ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐಪಿಎಲ್ ಬೆಟ್ಟಿಂಗ್ ಕಂಡುಬಂದಲ್ಲಿ ಕಾನೂನು ಕ್ರಮ. ಕಾರವಾರದಲ್ಲಿ ಖಡಕ್ ಎಚ್ಚರಿಕೆ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ.ಎಂ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐಪಿಎಲ್ ಬೆಟ್ಟಿಂಗ್ ಯಾರು ಮಾಡದಿರಿ. ಬೆಟ್ಟಿಂಗ್ ಮಾಡಿದರೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಕಾರವಾರದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಾರ್ಯಾಲಯದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ.ಎಂ ಅವರು ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅವರು ಇಂದು ಭಾನುವಾರ ಸಂಜೆ ಐದು ಗಂಟೆ ಸುಮಾರಿಗೆ ಕಾರವಾರದಲ್ಲಿರುವ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಾರ್ಯಾಲಯದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ, ಐಪಿಎಲ್ ಬೆಟ್ಟಿಂಗ್ ಮಾಡುವುದು ಕಂಡುಬಂದಲ್ಲಿ ಕಾನೂನಿನಂತೆ ಪ್ರಕರಣವನ್ನು ದಾಖಲಿಸಲಾಗುವುದು. ಬೆಟ್ಟಿಂಗ್ ಜಾಲದ ಮಾಹಿತಿ ದೊರೆತಲ್ಲಿ ಜಿಲ್ಲಾ ಪೊಲೀಸ್ ಕಚೇರಿಯ ಪಬ್ಲಿಕ್ I WhatsApp ಸಂಖ್ಯೆ ಎಂಟು ಎರಡು ಏಳು ಏಳು ಒಂಬತ್ತು ಎಂಟು ಎಂಟು ಮೂರು ಒಂದು ಒಂದು eight two double seven nine eight eight three double one ಸಂಖ್ಯೆಗೆ ಮಾಹಿತಿಯನ್ನು ನೀಡುವಂತೆ ಸಾರ್ವಜನಿಕರಲ್ಲಿ ಕೋರಿದ್ದಾರೆ.
ನಮಸ್ಕಾರ, ನಾನು ನಾರಾಯಣ.ಎಂ, ನಿಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಉತ್ತರ ಕನ್ನಡ ಜಿಲ್ಲೆ karwar. ತಮಗೆಲ್ಲ ತಿಳಿದಿರೋ ಹಾಗೆ ಆ, Indian Premier League cricket match ಇದೇ ಮಾರ್ಚ್ ಆ, ಇಪ್ಪತ್ತೆರಡರಿಂದ ಇಪ್ಪತ್ತೈದು ಮೇ ಗಂಟ ಆ, ಕ್ರೀಡೆಗಳು ನಡೆಯಲಿದೆ. ಕ್ರೀಡೆಯನ್ನು ಕ್ರೀಡೆಯ ಹಾಗೆ ನೋಡಬೇಕು, ಆದರೆ ತುಂಬ ದಂಧೆಕೋರರು ಐ ಪಿ ಎಲ್ ಬೆಟ್ಟಿಂಗಿಗೆ ಮಣೆಯಾಗ್ತಾ ಇದ್ದಾರೆ. ಈ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಆ, ಏನು ಈ ವರ್ಷ ಹಿಂದೆ ಟೋಟಲ್ ಒಂಬತ್ತು ಕೇಸ್ ಆಗಿತ್ತು. ಅದರಲ್ಲಿ ಹದಿನಾಲ್ಕು ಜನರ ಆರೋಪಿಗಳನ್ನ ನಾವು ಬಂಧನ ಮಾಡಿದ್ವಿ. ಮತ್ತೆ ಆ, ಲಕ್ಷಾನುಗಟ್ಟಲೆ ಹಣವನ್ನು ಸಹ ನಾವು ಸೀಸ್ ಮಾಡಿದ್ವಿ. ಈ ಬೆಟ್ಟಿಂಗ್ ಮಾಡುವಂಥ ಆ್ಯಪ್ಗಳಿಗೆ ಯಾರೋ ಪ್ರಚಾರ ಮಾಡಿದ್ದಾರೆ, ಸಿನಿಮಾ ತಾರೆಯರು ನೋಡಿ ಅವ್ರ ಮೇಲೆ ಹೈದರಾಬಾದಲ್ಲಿ ಈಗಾಗಲೇ ಕೇಸ್ ದಾಖಲಾಗಿದೆ. ಅದು ಬೆಟ್ಟಿಂಗ್ ಆ್ಯಪ್ಗಳ ಮೂಲಕವಾಗಲಿ ಅಥವಾ ಆ, ಒಂದು ಕಡೆ ಸೇರಿ ಈ ಬೆಟ್ಟಿಂಗ್ನ ದುಡ್ಡು ತಗೊಳ್ಳುವಂಥ ಬುಕಿಗಳ ಮೇಲೆ ನಾವು ನೇರವಾದ ಕಣ್ಣನ್ನು ಇಟ್ಟಿದ್ದೀವಿ. ಎಲ್ಲಾದರೂ ನಿಮ್ಮ ಆ, ಹಳ್ಳಿಗಳಲ್ಲಿ ಈ ಬೆಟ್ಟಿಂಗ್ ಸಂಬಂಧಪಟ್ಟಂಗೆ ಏನಾದರೂ ನಿಮಗೆ ಮಾಹಿತಿ ಇದ್ರೆ ಕೂಡಲೇ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ನ ಪಬ್ಲಿಕ್ I WhatsApp number ಎಂಟು ಎರಡು ಏಳು ಏಳು ಒಂಬತ್ತು ಎಂಟು ಎಂಟು ಮೂರು ಒಂದು ಒಂದು ಈ ನಂಬರ್ಗೆ ತಾವು ಮಾಹಿತಿ ನೀಡಿದ್ದಲ್ಲಿ ಅಂತ ಬೆಟ್ಟಿಂಗ್ ದಂಧೆಕೋರರ ವಿರುದ್ಧ ನಾವು ಆ, ಪ್ರಕರಣವನ್ನು ದಾಖಲಿಸುತ್ತೇವೆ. ನಾನು ಈ ಮೂಲಕ ಯುವಜನತೆಯನ್ನು ಕೇಳಿಕೊಳ್ಳೋದೇನಂತ ಹೇಳಿದ್ರೆ, ದಯವಿಟ್ಟು ತಾವು ಕಷ್ಟಪಟ್ಟು ದುಡಿರಿ. ಈ ಆ್ಯಪ್ಗಳ ಮೂಲಕ ನಾವು ಈ ಬೆಟ್ಟಿಂಗ್ ದಂಡಗೆ ಆ, ವ್ಯಸನಕ್ಕೆ ನೀವು ಗುರಿಯಾದ್ರೆ ಕುಟುಂಬದಲ್ಲಿ ನಿಮಗೆ ತುಂಬಾ ನಷ್ಟ ಆಗುತ್ತೆ, ಮತ್ತೆ ನೀವು ಆರ್ಥಿಕವಾಗಿ ತುಂಬಾ ದಿವಾಳಿ ಆಗ್ತೀರಾ. ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ನೀವೆಲ್ಲ ಪಾಲ್ಗೊಳ್ಳಬಹುದು. ಅದೇ ರೀತಿ ಈ ಬೆಟ್ಟಿಂಗ್ಗೆ ನೀವೆಲ್ಲಾದರೂ ಸಾಲ ಮಾಡಿದ್ರೆ ಆ ಸಾಲವನ್ನು ತೀರಿಸಲಾಗದ ಆತ್ಮಹತ್ಯೆ ಪ್ರಕರಣಗಳು ಸಹ ನಮ್ಮಲ್ಲಿ ನಡೆದಿದೆ. ಹಾಗಾಗಿ ದಯವಿಟ್ಟು ಬೆಟ್ಟಿಂಗ್ ಇಂದ ದೂರ ಇರಿ, ಕ್ರೀಡೆಯನ್ನು ಕ್ರೀಡೆಯಾಗಿ ನೋಡಿ. ಮತ್ತೆ ಸಾರ್ವಜನಿಕರಲ್ಲಿ ಮತ್ತೆ ಕನ್ಸರ್ನ್ ಸಿಟಿಸನ್ಸ್ ಅಲ್ಲಿ ನನ್ನ ಮನವಿ ಇದೆ, ಯಾವ್ದಾದ್ರು ಐ ಪಿ ಎಲ್ ಬೆಟ್ಟಿಂಗ್ ಸಂಬಂಧಪಟ್ಟಂಗೆ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಏನು ಮಾಹಿತಿ ಇದ್ರೂ ಸಹ ನೇರವಾಗಿ ನನ್ನ ಮೊಬೈಲ್ ನಂಬರ್ಗಾಗಲಿ ಅಥವಾ public WhatsApp number eight two double seven nine double eight three ಒನ್ಗೆ ಮಾಹಿತಿ ನೀಡಿ. ಉತ್ತಮವಾದಂತಹ ಕ್ರೀಡೆಗೆ, ಉತ್ತಮವಾದಂತಹ ಸಮಾಜಕ್ಕೆ ನಾವು ಕೈ ಜೋಡಿಸೋಣ. ನಮಸ್ಕಾರ.